Hi everyone, welcome back JR Creations. ಇವತ್ತು ಕಲೆಕ್ಷನ್ಸ್ ಎಲ್ಲ ಸೆಮಿ ಕಾಂಚೀಪುರಂ ಸ್ಯಾರೀಸ್ ಆಗಿರುತ್ತೆ. ಇದೆಲ್ಲ ರೇಷ್ಮೆ ಸೀರೆನೇ, ಬಟ್ ಪ್ಯೂರ್ ಅಲ್ಲ, ಎಲ್ಲ ಮಿಕ್ಸ್ ಇರುತ್ತೆ. ಬಟ್ ಪ್ಯೂರ್ ಥರಾನೇ ಕಾಣಿಸುತ್ತೆ, ಅಷ್ಟು ಕ್ವಾಲಿಟಿ ಇದೆ. ಬಾರ್ಡರ್ಸು ಅಷ್ಟೇ ತುಂಬ ಶೈನಿಂಗ್ ಇದೆ. ನಿಮಗೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಕ್ಲೋಸಪ್ ಇಂದ ತೋರಿಸ್ತೀನಿ. ಮತ್ತು ಇವತ್ತು ಕಲೆಕ್ಷನ್ಸ್ ಎಲ್ಲ ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ಇಮಿಡಿಯೇಟ್ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಫಸ್ಟ್ ಸ್ಯಾರಿ ನೋಡಿ, ಸ್ಕೈ ಬ್ಲೂಗೆ sea green colour combination. All over ನಿಮಗೆ ಇದೇ ತರ ಗೋಲ್ಡನ್ ಜರಿಯಲ್ಲಿ ಬುಟಾಸ್ ಬಂದಿರುತ್ತೆ ನೋಡಿ. ಬಾರ್ಡರು ಅಷ್ಟೇ ಪಿಕಾಕ್ ಬಾರ್ಡರ್ ಬಂದಿದೆ. ಎಷ್ಟು ಫಿನಿಶಿಂಗ್ ಎಲ್ಲ ಎಷ್ಟು ಚೆನ್ನಾಗಿದೆಯೋ. ಇದೆಲ್ಲ ಪ್ಯೂರ್ ತರಾನೇ ಅನ್ಸುತ್ತೆ, ಯಾವುದು ಇದು ನಿಮಗೆ ಸೆಮಿ ತರ ಅನ್ಸಲ್ಲ. ನಾನು ಓಪನ್ ವ್ಯೂ ಅಲ್ಲಿ ತೋರಿಸ್ತೀನಿ ನೋಡಿ. ನೋಡಿ, ಆಲ್ ಓವರ್ ಸ್ಯಾರಿನೂ ನಿಮಗೆ ಇದೇ ತರ ಸ್ಕೈ ಬ್ಲೂಗೆ ಸಿ ಗ್ರೀನ್ ಕಲರ್ ಕಾಂಬಿನೇಷನ್. ಇದು beautiful colour combination. All over ನಿಮಗೆ ಗೋಲ್ಡನ್ ಜರಿಯಲ್ಲಿ ಬುಟಾಸ್ ಬಂದಿರುತ್ತೆ. ಬಾರ್ಡರ್ ಈ ತರ ಕೆಳಗಡೆ ಬಿಗ್ ಬಾರ್ಡರ್ ಬಂದಿರುತ್ತೆ, ಮೇಲ್ಗಡೆ ಸ್ಮಾಲ್ ಬಾರ್ಡರ್ ಬಂದಿರುತ್ತೆ. ನಿಮಗೆ ಆಲ್ ಓವರ್ ಸ್ಯಾರಿನೂ ಇದೇ ತರ ಇರುತ್ತೆ. ಪಲ್ಲು ಬಂದು ನಿಮಗೆ ಕಾಂಟ್ರಾಸ್ಟ್ ಕಲರು ಪಲ್ಲು ಅಂಡ್ ಬ್ಲೌಸು ನೋಡಿ. ಬ್ಲೌಸ್ ಸ್ಕೈ ಬ್ಲೂಗೆ ಸಿ ಗ್ರೀನ್ ಕಲರ್ ಕಾಂಬಿನೇಷನ್ ನೋಡಿ. ಬ್ಲೌಸ್ ಇದು ಸಿ ಗ್ರೀನ್ ಕಲರ್ ಬಂದಿದೆ. ಬೋತ್ ಸೈಡು ಬಾರ್ಡರ್ಸ್ ಬಂದಿರುತ್ತೆ. ಮತ್ತೆ ಪಲ್ಲು ನೋಡಿ ಎಷ್ಟು ರಿಚ್ ಆಗಿ ಬಂದಿದೆಯೋ, ನಿಮಗೆ ಗೊತ್ತಾಗ್ತಿದೆ ಅಲ್ವಾ? ಪಲ್ಲು ನೋಡಿ, ಕ್ಲಿಯರ್ ಆಗಿ ನಾನು ತೋರಿಸ್ತೀನಿ. ಗೋಲ್ಡನ್ ಜರಿಯಲ್ಲಿ ತುಂಬ ರಿಚ್ ಆಗಿ ಬಂದಿದೆ ಪಲ್ಲು. ನಿಮಗೆ ಇದು ಯಾರು ನೋಡಿದ್ರೆ ಸೆಮಿ ಅಂತ ಅನ್ಸೋದೇ ಇಲ್ಲ, ಅಷ್ಟು ಪ್ಯೂರಿಟಿ ಇದೆ ನೋಡಿ. ಎಷ್ಟು ಚೆನ್ನಾಗಿದೆಯೋ. ಇದೆಲ್ಲ ಸೆಮಿ ಕಾಂಚೀಪುರಂ ಸ್ಯಾರೀಸ್ ಅಂತ ನೋಡಿ. ಪ್ರೈಸಸ್ಸು ಅಷ್ಟೇ ರೀಸನಬಲ್ ಪ್ರೈಸಸ್ ಇದೆ. ನೀವು ಇವತ್ತು ಯಾವ ಸ್ಯಾರಿ ತಗೊಂಡ್ರು ಓನ್ಲಿ 2999 ಮಾತ್ರ. ಮತ್ತೆ ಫ್ರೀ ಶಿಪ್ಪಿಂಗು ಅವೈಲಬಲ್ ಇದೆ. ಇವೆಲ್ಲ ಆಷಾಢಂ ಕ್ಲಿಯರೆನ್ಸ್ ಸೇಲ್ ಅಂತ ಹೇಳಿದ್ದೀನಲ್ವಾ, ಅದರಲ್ಲೂ ಇದು ಒಂದು ವಿಡಿಯೋ. ಇವತ್ತು ಯಾವ ಸ್ಯಾರಿ ನೀವು ಪರ್ಚೇಸ್ ಮಾಡಿದ್ರು ಓನ್ಲಿ 2999 ಮತ್ತೆ ಫ್ರೀ ಶಿಪ್ಪಿಂಗ್ ಅವೈಲಬಲ್ ಇದೆ ನೋಡಿ. ಸ್ಕೈ ಬ್ಲೂಗೆ sea green colour combination. Next colour ತೋರಿಸ್ತೀನಿ. ನೆಕ್ಸ್ಟ್ ಕಲರ್ ನೋಡಿ, ರಾಣಿ ಪಿಂಕ್ಗೆ ಇದು ಪ್ಯಾರೆಟ್ ಗ್ರೀನ್ ಕಲರು ಮಿಕ್ಸ್ ಇದೆ. ಇದು ಅಷ್ಟೇ, ಎಲ್ಲ ಸ್ಯಾರೀಸು ಡ್ಯೂಯಲ್ ಶೇಡ್ಸ್ ಇದೆ. ನಿಮಗೆ ವಿಡಿಯೋ ಅಲ್ಲಿ ಎಕ್ಸಾಕ್ಟ್ ಶೋ ಆಗುತ್ತೆ ನೋಡಿ. ಬುಟಾಸು ಕಾಪರ್ ಜರಿಯಲ್ಲಿ ಬಂದಿದೆ, ಫ್ಲವರ್ ಬುಟಾಸ್ ಬಂದಿದೆ. ಮೇಲ್ಗಡೆ ಸ್ಮಾಲ್ ಬಾರ್ಡರು, ಕೆಳಗಡೆ ಬಿಗ್ ಬಾರ್ಡರ್ ಬಂದಿರುತ್ತೆ. ನಿಮಗೆ ಬಾರ್ಡರು ಫುಲ್ಲು ಇದು ಈ ತರ ಬಿಗ್ ಸೈಜ್ ಬಂದಿದೆ ನೋಡಿ. ಪಲ್ಲು ಇದು ಪ್ಯಾರೆಟ್ ಗ್ರೀನ್ ಅಲ್ಲಿ ಬಾಟಲ್ ಗ್ರೀನ್ ಕಲರ್ ಬಂದಿದೆ ನೋಡಿ. ಇದು ಮಿಕ್ಸ್ ಇದೆ, ಪ್ಯಾರೆಟ್ ಗ್ರೀನ್ ಮತ್ತೆ ಬಾಟಲ್ ಗ್ರೀನು. ಕಾಂಟ್ರಾಸ್ಟ್ ಕಲರ್ ಆಗಿರೋದ್ರಿಂದ ರಾಣಿ ಪಿಂಕ್ಗೆ ಬಾಟಲ್ ಗ್ರೀನ್ ಕಲರು ತುಂಬಾ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ನೋಡಿ, ಹೈಲೈಟ್ ಆಗಿದೆ. ನಿಮಗೆ ರಿಚ್ ಪಲ್ಲು ಬಂದಿದೆ. ಮತ್ತೆ ಬ್ಲೌಸು ಈ ತರ ಪ್ಲೇನ್ ಬಂದು ಬೋತ್ ಸೈಡು ಬಾರ್ಡರ್ ಬಂದಿರುತ್ತೆ ನೋಡಿ. ಬ್ಲೌಸ್ ಈ ತರ ಇದು ಬಾಟಲ್ ಗ್ರೀನ್ ಕಲರ್ ಅಲ್ಲಿ ಬಂದಿದೆ. ಬಾಟಲ್ ಗ್ರೀನ್ ಕಲರ್ ಬಂದು ಬೋತ್ ಸೈಡು ಬಾರ್ಡರ್ ಬಂದಿರುತ್ತೆ. ಕಾಂಟ್ರಾಸ್ಟ್ ಕಲರು ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ ಕಲರ್ ಕಾಂಬಿನೇಷನು. ರಾಣಿ ಪಿಂಕ್ಗೆ ಬಾಟಲ್ ಗ್ರೀನ್ ಮತ್ತೆ ಪ್ಯಾರೆಟ್ ಗ್ರೀನ್ ಕಲರ್ ಕಾಂಬಿನೇಷನು. ನಿಮಗೆ ಆಲ್ ಓವರ್ ಸ್ಯಾರಿನೂ ನಿಮಗೆ ಇದೇ ತರ ಇರುತ್ತೆ ನೋಡಿ.
ಈ ಸ್ಯಾರಿ ಪ್ರೈಸು ಅಷ್ಟೇ, ಓನ್ಲಿ 2999 ಮಾತ್ರ ಮತ್ತು ಫ್ರೀ ಶಿಪ್ಪಿಂಗು ಅವೈಲಬಲ್ ಇದೆ. ಇವತ್ತು ಯಾವ ಸ್ಯಾರಿ ಪರ್ಚೇಸ್ ಮಾಡಿದ್ರು ಓನ್ಲಿ 2999 ಮತ್ತು ಫ್ರೀ ಶಿಪ್ಪಿಂಗ್ ಅವೈಲಬಲ್ ಇದೆ. ನೆಕ್ಸ್ಟ್ ಕಲರ್ ನೋಡಿ, ಗ್ರೇ ಕಲರ್ಗೆ ಪರ್ಪಲ್ ಕಲರ್ ಕಾಂಬಿನೇಷನ್. ನಿಮಗೆ ಆಲ್ ಓವರ್ ಸ್ಯಾರಿನೂ ಇದೇ ತರ ಬುಟಾಸ್ ಇದೆ ನೋಡಿ. ಇದು ಕಲರು ಡ್ಯೂಯಲ್ ಶೇಡ್ ಇದೆ. ಇದರಲ್ಲಿ ಒಂಥರ ಪಾಚಿ ಗ್ರೀನು ಬಂದಿದೆ ಮತ್ತೆ ಗ್ರೇ ಕಲರು ಇದೆ, ಡ್ಯೂಯಲ್ ಶೇಡು. ಮತ್ತೆ ಪರ್ಪಲ್ ಕಲರ್ ಬಾರ್ಡರ್ ಬಂದಿದೆ ನೋಡಿ. ಕೆಳಗಡೆ ಬಾರ್ಡರು ಮತ್ತೆ ಮೇಲ್ಗಡೆ ಬಾರ್ಡರ್ ಈ ತರ ಬಂದಿದೆ. ಇದು ಪಲ್ಲು ಬಂದು ರಾಣಿ ಪಿಂಕ್ ಕಲರ್ ಅಲ್ಲಿ ಬಂದಿದೆ. ಇದೆಲ್ಲ 3D pattern sari ಅಂತಾನೆ ಹೇಳ್ಬೋದು. ಪರ್ಪಲ್ ಇದೆ ಇದರಲ್ಲಿ, ಗ್ರೇ ಕಲರ್ ಇದೆ, ರಾಣಿ ಪಿಂಕ್ ಕಲರ್ ಅಲ್ಲಿ ಇದೆ. ಮೂರ್ ಕಲರ್ ಇದೆ ಈ ಸ್ಯಾರಿಯಲ್ಲಿ. ರಿಚ್ ಪಲ್ಲು ಬರುತ್ತೆ. ಮತ್ತೆ ಬ್ಲೌಸ್ ಬಂದು ರಾಣಿ ಪಿಂಕ್ ಕಲರ್ ಅಲ್ಲೇ ಬಂದಿರುತ್ತೆ ನೋಡಿ. ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ ಬಂದಿದೆ. ತುಂಬಾ ಚೆನ್ನಾಗಿದೆ. ಗ್ರೇಗೆ ಪರ್ಪಲ್ ಕಲರ್ ಕಾಂಬಿನೇಷನ್ ಮತ್ತೆ ರಾಣಿ ಪಿಂಕ್ ಕಲರು ಇದೆ. ಡ್ಯೂಯಲ್ ಶೇಡ್ ಸ್ಯಾರೀಸ್ ಎಲ್ಲ 3D pattern ಅಲ್ಲಿ ಇದೆ. ಈ ಸ್ಯಾರೀಸ್ ಎಲ್ಲಾನು ತುಂಬಾ ಚೆನ್ನಾಗಿದೆ ನೋಡಿ. ಗ್ರೇಗೆ ಪರ್ಪಲ್ ಕಲರ್ ಕಾಂಬಿನೇಷನ್ ಬ್ಯೂಟಿಫುಲ್ ಆಗಿದೆ ಕಲರ್ ಕಾಂಬಿನೇಷನ್. ಈ ಸ್ಯಾರಿ ಪ್ರೈಸ್ ಅಷ್ಟೇ, ಓನ್ಲಿ 2999 ಮತ್ತೆ ಫ್ರೀ ಶಿಪ್ಪಿಂಗ್ ಅವೈಲಬಲ್ ಇದೆ. ಲಾಸ್ಟ್ ಕಲರ್ ತೋರಿಸ್ತೀನಿ, ಅದಂತೂ ಇನ್ನೂ ಬ್ಯೂಟಿಫುಲ್ ಆಗಿದೆ ಕಲರ್ ಕಾಂಬಿನೇಷನ್ ಮತ್ತೆ ರೀಸನಬಲ್ ಪ್ರೈಸ್ ಅಲ್ಲೂ ಇದೆ. ನೆಕ್ಸ್ಟ್ ಕಲರ್ ತೋರಿಸ್ತೀನಿ ನೋಡಿ. ಇದು ಲಾಸ್ಟ್ ಕಲರು ಇದರಲ್ಲಿ ಸೆಮಿ ಕಾಂಚೀಪುರಂ ಸ್ಯಾರೀಸ್ ಅಲ್ಲಿ ನೋಡಿ. ಇದು ಅಷ್ಟೇ, ಬಾಟಲ್ ಗ್ರೀನ್ ಕಲರ್ಗೆ ಪರ್ಪಲ್ ಕಲರ್ ಕಾಂಬಿನೇಷನ್, ರಾಣಿ ಪಿಂಕ್ ಕಲರ್ ಮಿಕ್ಸ್ ಇದೆ. ನಿಮ್ಗೆ ಎರಡು ಶೇಡು ಡ್ಯೂಯಲ್ ಮಿಕ್ಸ್ ಇದೆ. ಸೊ ಅದರಿಂದ ಈ ತರ ಹೇಳ್ತಿದ್ದೀನಿ. ಬಾಟಲ್ ಗ್ರೀನ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್. ನಿಮ್ಗೆ ಆಲ್ ಓವರ್ ಸ್ಯಾರಿನೂ ಇದೇ ತರ ಬರುತ್ತೆ. ನಿಮ್ಗೆ ಓಪನ್ ವ್ಯೂ ಅಲ್ಲಿ ತೋರಿಸ್ತೀನಿ. ಇದಂತೂ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ ನೋಡಿ, ಈ ತರ ಇದೆ ಆಲ್ ಓವರ್ ಸ್ಯಾರಿನಿ. ಇದೊಂಥರ ಡಿಫ್ರೆಂಟ್ ಡಿಸೈನು ನೋಡಿ. ಲೀವ್ಸ್ ಎಲ್ಲ, ಇದು ಫ್ಲವರ್ಸ್ ಎಲ್ಲ ಈ ತರ ಬಂದಿದೆ ನೋಡಿ. ಒಂಥರ ಎಷ್ಟು ಚೆನ್ನಾಗಿದೆಯೋ, ಡಿಫ್ರೆಂಟ್ ಡಿಸೈನ್ ಅಂತಾನೆ ಹೇಳ್ಬೋದು. ನಿಮಗೆ ಆಲ್ ಓವರ್ ಸ್ಯಾರಿನೂ ಇದೇ ತರ ಬರುತ್ತೆ. ಇದು ಬಿಗ್ ಬಾರ್ಡರ್ ಬಂದಿಲ್ಲ, ಇದು ಸ್ಮಾಲ್ ಬಾರ್ಡರೇ ಬಂದಿರೋದು ನೋಡಿ. ಈ ಸ್ಯಾರಿಗೆ ಬಾರ್ಡರು ಅಟ್ರಾಕ್ಷನ್ ಅಂತಾನೆ ಹೇಳ್ಬೋದು. ಮತ್ತೆ ಡಿಸೈನು ಅಷ್ಟೇ ಡಿಫ್ರೆಂಟ್ ಆಗಿ ಬಂದಿದೆ. ಮೇಲ್ಗಡೆ ಈ ತರ ಸ್ಮಾಲ್ ಬಾರ್ಡರ್ ಬಂದಿದೆ. ನಿಮಗೆ ಆಲ್ ಓವರ್ ಸ್ಯಾರಿನೂ ಇದೇ ತರ ಬಂದಿರುತ್ತೆ ನೋಡಿ. ಇದು ಬ್ಲೌಸು ಪ್ಲೈನ್ ಕಲರು, ರಾಣಿ ಪಿಂಕ್ ಕಲರ್ ಬಂದಿದೆ ನೋಡಿ. ಪ್ಲೈನು ಬೋತ್ ಸೈಡು ಬಾರ್ಡರ್ ಬಂದಿರುತ್ತೆ ನಿಮಗೆ. ಪಲ್ಲು ಈ ತರ ರಿಚ್ ಪಲ್ಲು ಬಂದಿದೆ ನೋಡಿ. ರಾಣಿ ಪಿಂಕ್ ಕಲರ್ ಮೇಲೆ ಕಾಪರ್ ಜರಿಯಲ್ಲಿ ಬಂದಿರೋದು. ಬಾಟಲ್ ಗ್ರೀನ್ಗೆ ರಾಣಿ pink colour combination, beautiful colour combination. ಈ ಸ್ಯಾರಿ ಪ್ರೈಸ್ನು ಅಷ್ಟೇ, ಓನ್ಲಿ 2999 ಮಾತ್ರ ಇದೆ. ಆಲ್ ಓವರ್ ಸ್ಯಾರಿನೂ ನಿಮಗೆ ಇದೇ ಥರ ಬರುತ್ತೆ. ಇವತ್ತು ಕಲೆಕ್ಷನ್ಸ್ ಅಲ್ಲಿ ನೀವು ಯಾವ್ದು ಪರ್ಚೇಸ್ ಮಾಡಿದ್ರು ಓನ್ಲಿ 2999 ಮತ್ತೆ ಫ್ರೀ ಶಿಪ್ಪಿಂಗ್ ಆಫರ್ ಅವೈಲಬಲ್ ಇದೆ. ಆಷಾಢಂ ಕ್ಲಿಯರೆನ್ಸ್ ಸೇಲಲ್ಲಿ ನಿಮಗೆ ಇದು ಇಷ್ಟು ಕಡಿಮೆ ಪ್ರೈಸ್ಗೆ ಸಿಗ್ತಿರೋದು. ಇಲ್ಲ ಅಂದರೆ ಈ ಸ್ಯಾರೀಸ್ ಎಲ್ಲ ₹5000 ಅಬೌವ್ ಇದೆ. ಇಷ್ಟು ಕಡಿಮೆ ಪ್ರೈಸ್ಗೆ ನಿಮಗೆ ಬೇರೆ ಎಲ್ಲೂ ಸಿಗಲ್ಲ. ನಿಮಗೆ ಇದರಲ್ಲಿ ಯಾವ್ದು ಇಷ್ಟ ಆದರೂ ನೀವು ಅದನ್ನ ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಶಾಟ್ ತಗೊಂಡು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಇರುತ್ತೆ, ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅನ್ಕೊಂತಿದ್ವಿ. ಇಷ್ಟ ಆದರೆ ಈ ವಿಡಿಯೋನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.